ಈ ನಾಚಿಕೆಗೆಟ್ಟ ಬಿಜೆಪಿನವರು ಇನ್ನೂ ಕೂಡ ಈ ನೀಚಗೆಟ್ಟ ಮುನಿರತ್ನ ನಿಮ್ ಪಕ್ಷದಲ್ಲಿ ಇಟ್ಕೊಂಡಿದ್ದೀರಲ್ಲ, ನಿಜವಾಗ್ಲೂ ಕೂಡ ನಿಮ್ಗೆ ಏನಾದ್ರು ನೈತಿಕತೆ ಇದೆಯಾ? ಕಾಂಗ್ರೆಸ್ಸಿನ ಎಲ್ಲಾ ನಾಯಕರುಗಳು ಕೂಡ ಬೀದಿಗಿಳಿಬೇಕು. ಯಾಕೋ ಗೊತ್ತಿಲ್ಲ, ಕಾಂಗ್ರೆಸ್ನ ಧುರೀಣರು ಕೆಲವರು ಮರೆ ಮಾಚ್ಕೊಂಡು ಔಸ್ಕೊಂಡು ಮುನಿರತ್ನ ಟೀಕೆ ಮಾಡ್ತಾರೆ. ಬಿಜೆಪಿಯವರು ಅವರ ಪಕ್ಷದ ಪರವಾಗಿದ್ದಾನೆ ಅಂತ ಹೇಳಿ ಏನೇ ಕೆಲಸ ಮಾಡಿದ್ರು ಮುನಿರತ್ನ ಸರಿ ಅಂತಕ್ಕಂಥ ಮಾತನ್ನ ಹೇಳ್ತೀರಲ್ಲ, ನಿಮ್ಗೆ ಏನಾರ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಯಾರು ಕೂಡ ಇಂಥ ನೀಚಗೆಟ್ಟ ಸಂಸ್ಕೃತಿ ಇರ್ತಕ್ಕಂಥ ವ್ಯಕ್ತಿಯನ್ನ ಯಾರು ಕೂಡ ಸಹಿಸಬಾರ್ದು. ಇವತ್ತು ಮುನಿರತ್ನ, ನಾಳೆ ಇನ್ನೂ ಹಲವಾರು ಜನ ನಾಯಿ ಕೊಡೆಗಳಂತೆ ಈ ರೀತಿಯನ್ನ ಎತ್ಕೋತಾರೆ. ಇವತ್ತು ದಲಿತ ಸಮುದಾಯವನ್ನ ಗುರಿಯಾಗಿಟ್ಕೊಂಡು, ಒಕ್ಕಲಿಗ ಸಮುದಾಯವನ್ನ ಗುರಿಯಾಗಿ ಗುರಿಯಾಗಿಟ್ಕೊಂಡು ಮಾತನಾಡ್ತಿರಲ್ಲ, ಈ ರಾಜ್ಯದ ಮಣ್ಣನ್ನ, ಮಣ್ಣಿನಲ್ಲಿ ಬದುಕಿರ್ತಕ್ಕಂಥ, ಈ ನಾಡಿನ ಕಾವೇರಿ ನೀರನ್ನ ಕುಡಿದಿರ್ತಕ್ಕಂಥ ಕನ್ನಡಿಗರ ಓಟನ್ನ ಪಡೆದು ನೀನು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಕನ್ನಡಿಗರ ಓಟು, ಒಕ್ಕಲಿಗರ ಓಟು, ದಲಿತ ಪರ ಓಟುಗಳನ್ನ ಪಡೆದುಕೊಂಡು ಈ ಸಮುದಾಯದ ಬಗ್ಗೆ ಮಾತಾಡ್ತೀಯಲ್ಲ ಮುನಿರತ್ನ, ನೀನೇನಾದ್ರೂ ಹೊರಗಡೆ ಬಂದ್ರೆ ಎಲ್ ಸಿಗ್ತೀಯ ಅಲ್ಲಿ ನಿನಗೆ ಮಸಿ ಬಳಿಯುವಂತ ಕೆಲಸವನ್ನ ನಾವು ಕೂಡ ಎಲ್ಲರೂ ಕೂಡ ಮಾಡ್ಬೇಕು. ನೋಡಿ, ನಿನ್ನೆ ನಮ್ಮ ಕಾನೂನಿನಲ್ಲಿ ಬಿಗಿ ಇಲ್ಲ ಅಂತ ಅಂತಕ್ಕಂಥದಕ್ಕೆ ಒಂದು ಉದಾಹರಣೆ ನಿನ್ನೆ ಆಗ್ಲೇ ಬೇಲಾಗಿದೆ. ಇಂಥ ಕೆಟ್ಟ ಪ್ರವೃತ್ತಿಯ ಕೇಸ್ಗಳಿಗೆ ಒಂದಷ್ಟು ಆರು ತಿಂಗಳು ವರ್ಷ ಒಳಗಡೆ ಹಾಕಿದ್ರೆ ಇವ್ರಿಗೆಲ್ರಿಗೂ ಕೂಡ ಬುದ್ಧಿ ಬರ್ತದೆ. ಇತ್ತೀಚಿನ ದಿನಗಳಲ್ಲಿ ಪಕ್ಷದ ವ್ಯಾಮೋಹದಲ್ಲಿ, ಪಕ್ಷಗಳ ವ್ಯಾಮೋಹದಲ್ಲಿ ಅವ್ರ ನಾಯಕರುಗಳು ಏನೇ ಮಾಡಿದ್ರು ಕೂಡ ಸಮರ್ಥಿಸಿಕೊಳ್ಳುವಂತ ನೀಚ ರಾಜಕಾರಣಿಗಳನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕು. ಯಾವುದೇ ಪಕ್ಷ ಆಗಿರ್ಲಿ, ಯಾವುದೇ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತ ವಿಜಯೇಂದ್ರ ಅವರೇ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಈ ವ್ಯಕ್ತಿಯನ್ನ ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ನಿಮ್ಮ ಬಿಜೆಪಿ ಪಕ್ಷಕ್ಕೆ ಒಂದು ಗೌರವ ಉಳ್ಕೋತದೆ. ಇಲ್ಲ ಅಂತಂತ ಹೇಳಿದ್ರೆ ನೀವು ಕೂಡ ಒಕ್ಕಲಿಗರ ವಿರೋಧಿ, ದಲಿತರ ವಿರೋಧಿ ಅಂತಂತ ಹೇಳಿ ನಾವೆಲ್ಲರೂ ಕೂಡ ಬೀದಿಗೆ ಬರ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತೇನಾದ್ರೂ ಮುನಿರತ್ನನಿಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಈ ಕರ್ನಾಟಕವನ್ನ ಬಿಟ್ಟು ನೀನು ಆಂಧ್ರ ಸೇರ್ಕೋಬೇಕು. ಬಿಡುಗಡೆ ಆದ ನಂತರ ಕಾನೂನಿನ ರೀತಿ ಯಾವ ರೀತಿ ಶಿಕ್ಷೆ ಆಗ್ಬೇಕು ಆಗ್ಲೇಬೇಕು. ಆದ್ರೆ ನೀನು ಈ ರೀತಿಯಾದಂತ ಒಂದು ಕೋಸುಂಬೆಯ ಬಣ್ಣವನ್ನ ಬದಲಾಯಿಸ್ತಕ್ಕಂತ ನೀನು ನಾಯಕ ಇದೆಯಲ್ಲ, ನೀನು ನೀನೊಬ್ಬನ ಯೋಗ್ಯತೆ ಇದೆಯಪ್ಪ ನಿನ್ನ ಶಾಸ- ಶಾಸಕನಾಗಿ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಏನಂತ ಪ್ರಮಾಣವನ್ನು ಸ್ವೀಕರಿಸ್ತೆ ಮುನಿರತ್ನ? ಎಲ್ಲಾ ಪಕ್ಷ, ಎಲ್ಲಾ ಜಾತಿಯ, ಎಲ್ಲ ವರ್ಗದ ಜನರನ್ನ ಒಗ್ಗೂಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಪ್ರಮಾಣವನ್ನು ಸ್ವೀಕರಿಸಿ ಇವತ್ತು ಅಂಬೇಡ್ಕರ್ ಅವರಿಗೆ ಅವಮಾನವನ್ನ ಮಾಡಿದೆಯಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದಂತವ್ರು ಯಾರು ಕೂಡ ಈ ದೇಶದಲ್ಲಿ, ಈ ರಾಷ್ಟ್ರ ರಾಜ್ಯದಲ್ಲಿ ಇರ್ಲಿಕ್ಕೆ ನೈತಿಕತೆ ಇಲ್ಲ. ಆ ಕಾರಣದಿಂದ ಕೂಡಲೇ ಮುನಿರತ್ನ ನೋಡಿ, ಅವನು ಜೈಲಿಂದ ರಿಲೀಸ್ ಆದ್ರೂ ಕೂಡ ಈ ರಾಜ್ಯದಿಂದ ಗಡಿಪಾರ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಉಳಿಸ್ಕೊಡ್ಬಾರ್ದು. ನಿಮ್ಗೇನಾದ್ರೂ ಬಿಜೆಪಿನವರು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವನ ಪಕ್ಷದಿಂದ ಉಚ್ಚಾಟನೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ನಮ್ಮ ದ- ದಲಿತ ಸಮುದಾಯದಂತ ಶಿವಲಿಂಗಯ್ಯನವರು, ನಮ್ಮ ನಾಯಕರುಗಳಿಗೆಲ್ಲ ಹೇಳ್ತೀನಿ, ಪ್ರತಿ ಜಿಲ್ಲೆನಲ್ಲೂ ಕೂಡ ತಾಲೂಕುಗಳಲ್ಲೂ ಕೂಡ ಅವರ ಬಿಜೆಪಿ ಪಕ್ಷದ ವಿರುದ್ಧ ಪ್ರತಿಭಟನೆಗೆ ಇಳಿಬೇಕು ನೀವೆಲ್ಲರೂ ಕೂಡ. ಇಲ್ಲಿ ಪಕ್ಷ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ, ಭಾಷೆ ಮುಖ್ಯ, ಜಾತಿ ಮುಖ್ಯ. ನಾವೆಲ್ಲರೂ ಕೂಡ ಒಂದು ಜಾತ್ಯತೀತ ರಾಷ್ಟ್ರದಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು. ಮತ್ತೆ ಇನ್ನೊಂದು ಗಮನ ಇಡಬೇಕು, ಪೊಲೀಸ್ ಇಲಾಖೆನೂ ಕೂಡ ಗಮನ ಇಡಬೇಕು. ಇಂಥ ಪರಿಸ್ಥಿತಿನಲ್ಲಿ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡ್ತಕ್ಕಂಥ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವರು ಈ ಪ್ರಕರಣವನ್ನ ಇಟ್ಕೊಂಡು ನಮ್ಮ ಸಮುದಾಯ ಸಮುದಾಯಗಳಿಗೆ ಎತ್ಕಟ್ಟುವಂತ ಒಂದಷ್ಟು ಪ್ರಚೋದನೆ ಕೂಡ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡ್ತಕ್ಕಂಥವ್ರ ಮೇಲೆ ಗಮನ ಇಡಬೇಕು ಪೊಲೀಸ್ ಇಲಾಖೆಯವರು. ಯಾಕೆ ಅಂತ ಹೇಳಿದ್ರೆ, ನಮ್ದು ಜಾತ್ಯತೀತ ರಾಷ್ಟ್ರ, ನಾವೆಲ್ಲ ಸಮುದಾಯದವರು ಕೂಡ ಅಣ್ಣ ತಮ್ಮಂದಿರ್ತಕ್ಕಂಥ ರಾಷ್ಟ್ರದಲ್ಲಿ ನಾವು ಬದುಕ್ತಿದ್ದೀವಿ. ಇಲ್ಲಿ ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡಿಕೊಂಡು ಜಾತಿ ಜಾತಿಗೆ ಎತ್ಕಟ್ಟಿ, ವ್ಯಕ್ತಿ ವ್ಯಕ್ತಿಗೆ ಎತ್ಕಟ್ಟಿ ಹೊಡೆದಾಡುವಂತ ಪರಿಸ್ಥಿತಿಯನ್ನ ಮಾಡ್ಲಿಕ್ಕೆ ಹೊರತಕ್ಕಂತ ಕಿಡಿಗೇಡಿಗಳನ್ನು ಕೂಡ ಪೊಲೀಸ್ನವರು ಬಂಧಿಸಬೇಕು. ನಾವು ಎಲ್ಲ ಸಮುದಾಯದವರು ನಾವೆಲ್ಲ ಒಂದೇ. ನಾವು ಎಲ್ಲಿ ಯಾವುದೇ ಜಾತಿ ಭೇದ ಇಲ್ಲ. ಯಾವುದೇ ಸಮುದಾಯದ ವ್ಯಕ್ತಿಗೆ ಅವಮಾನ ಆದ್ರೆ ಯಾವುದೇ ಪಕ್ಷದ ವಿರುದ್ಧನೂ ಕೂಡ ಪ್ರತಿಭಟನೆ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಇದೇ ರೀತಿ ಒಗ್ಗಟ್ಟಾಗಬೇಕು. ಇಂಥ ಬೆಳವಣಿಗೆಯನ್ನ ನಮ್ಮೆಲ್ಲ ನಾಯಕರು, ನಮ್ಮ ಪ್ರಶಾಂತ್ ಅವರು, ಮಲ್ಲಿಕಾರ್ಜುನ್, ನೀಲಿ ರಮೇಶ್ ಅವರು ಕೂಡ ಬಂದಿದ್ದಾರೆ ನೋಡಿ. ಅವರೊಂದು ಪಕ್ಷದಲ್ಲಿದ್ರು ಕೂಡ ಅವರು ಈ ರೀತಿಯಾದಂತಹ ಹೇಳಿಕೆಗಳನ್ನ ಖಂಡನೆ ಮಾಡ್ತೀನಿ ನಾನು ಅಂತ ಹೇಳಿ ಬಂದಿದ್ದಾರೆ. ಮಲ್ಲಿಕಾರ್ಜುನ್ ಅವರು ಈಗಾಗಲೇ ಖಂಡನೆ ಮಾಡಿದ್ದಾರೆ. ನಮ್ಮ ಚಿಲ್ಲೂರು ಮುನಿರಾಜು ಇದ್ದಾರೆ, ನಮ್ಮ ಕನ್ನಡ ಭಾಸ್ಕರ್ ಇದ್ದಾರೆ, ನಮ್ಮ ಕಾಡೇಗೌಡರು, ಕಬಡ್ಡಿ ಕಾಡೇಗೌಡರು, ನಮ್ಮ ನಲ್ಲಳ್ಳಿ ಶ್ರೀನಿವಾಸ ರೈತ ಸಂಘದ ಮುಖಂಡರು, ಶಿವರಾಜು, ಕೆಬ್ಬಳ್ಳಿ ಶಿವರಾಜು ಅವರು, ಮತ್ತೆ ಎಲ್ಲ ನಮ್ಮ ದಿನಿ, ನಮ್ಮ ಶಿವಕುಮಾರ್ ಕೂಡ ಈಗ ನೋಡಿ ಅವರು ಅವರೆಲ್ಲ ಬಹಳ ಒಟ್ಟು ಹೋರಾಟಗಾರರು. ಇಲ್ಲಿ ಬಂದಿರತಕ್ಕಂಥ ಹಲವಾರು ನಾಯಕರುಗಳನ್ನ ತುಂಬಾ ದಿವಸ ಆಗಿತ್ತು ನೋಡಿ, ಬಹಳ ಖುಷಿ ಆಯ್ತು. ಮುಂದೆನೂ ಕೂಡ ನೀವೆಲ್ಲರೂ ಕೂಡ ನಮ್ಮ ಪುಟ್ಟಸ್ವಾಮಿ, ನಮ್ಮ ಹ್ಯೂಮನ್ ರೈಟ್ಸ್ ನ ರಾಷ್ಟ್ರೀಯ ಅಧ್ಯಕ್ಷರಾದಂತ ಪುಟ್ಟಸ್ವಾಮಿರವರು ಕೂಡ ನೀವು ಒಂದು ಒಳ್ಳೆ ರೀತಿಯಲ್ಲಿ ಒಂದಷ್ಟು ಒಳ್ಳೆ ಕೆಲಸಗಳನ್ನ ನೀವೆಲ್ಲರೂ ಕೂಡ ಮಾಡ್ತಿದ್ದೀರಿ. ನೀವೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಸಮುದಾಯ ಮತ್ತೆ ಜಾತಿಯನ್ನ ನಿಂದನೆ ಮಾಡ್ತಕ್ಕಂಥ ಯಾವುದೇ ವ್ಯಕ್ತಿಗಳಿಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾಗ ಇಲ್ಲ. ಕೂಡಲೇ ಮುಖ್ಯಮಂತ್ರಿಗಳು ಇವನು ಮುಂದೆ ಶಿಸ್ತು ಹೆಚ್ಚಿನ ಕ್ರಮ ತಗೊಳ್ಳಿಕ್ಕೆ ಪೊಲೀಸ್ ಇಲಾಖೆಯ ಗೃಹ ಮಂತ್ರಿಗಳು ಕೂಡ ಆದೇಶ ಮಾಡಬೇಕು. ಮತ್ತೆ ಬಿಜೆಪಿ ಪಕ್ಷನ ಕೂಡ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಈತನನ್ನ ರಿಲೀಸ್ ಆದ್ಮೇಲೆ ಗಡೀಪಾರ್ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಒತ್ತಾಯ ಮಾಡ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.